ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ತಹಸೀಲ್ದಾರರಿಗೆ ಮನವಿ. ಚಡಚಣ ತಾಲೂಕಿನ ರೈತರಿಗೆ ಸರಿಯಾಗಿ ರಸಗೊಬ್ಬರ ಸಿಗದೆ ಸಂಕಷ್ಟದಲ್ಲಿದ್ದಾರೆ ಎಂದು ಕರ್ನಾಟಕ ರೈತ ಘಟಕ ಹಾಗೂ ಹಸಿರು ಸೇನೆ ವತಿಯಿಂದ ತಹಶೀಲ್ದಾರ್ ಎಸ್ಬಿ ಇಂಗಳವರಿಗೆ ಮನವಿ ಸಲ್ಲಿಸಿದರು. ಜಿಲ್ಲಾಧ್ಯಕ್ಷರಾದ ಸಂಗಮೇಶ್ ಸಗರ್ ಬೈರಾಮಡಗಿ, ಮಾದೇವ ಬನಸೋಡೆ ರಕ್ಷಣಾ ವೇದಿಕೆ ಅಧ್ಯಕ್ಷ ಸೋಮು ಬಡಿಗೇರ್, ರಕ್ಷಣಾ ವೇದಿಕೆ ರೈತ ಘಟಕ ಅಧ್ಯಕ್ಷರಾದ ಸೈದು ಕೊಡಹೊನ್ನ, ಮುರುಗೇಶ್ ಸಿಂಪಿ, ಮಾದೇವ ಸಿಂಧೆ, ಶಕೀಲ್ ಕಾಟಿಕ್, ಪ್ರಭಾಕರ್ ನಿರಾಳೆ, ಮೃತ್ಯುಂಜಯ ನದಾಫ್, ರಮೇಶ್ ನಾವಿ, ರಾಮಣ್ಣ ತೇಲಿ, ತಿಪ್ಪಣ್ಣ ವಾಗ್ಮೊರೆ, ಲಾಯಪ್ಪ ವಾಗಮೊರೆ, ದಯಾನ ಶಿಂದೆ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು.